ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದು ಪ್ರೀಮಿಯಂ ಕ್ವಾಲಿಟಿ ಕೆಂಪು ಜ್ಯುವೆಲರಿ ಪದಕ ನೋಡಿ, ತುಂಬ ಸುಂದರವಾಗಿದೆ. ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಇದೆ. ಇದು ಆಚೆ ಸೂರ್ಯನ ಬೆಳಕಿಗೆ ತೋರಿಸ್ತಾ ಇದ್ದೀವಿ, ನಿಮಗೆ ಗೊತ್ತಾಗಲಿ ಹೊರಗಡೆ ಹಾಕ್ಕೊಂಡಾಗ ಯಾವ ರೀತಿ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಆಚೆ ತೋರಿಸ್ತಾ ಇದ್ದೀವಿ ನೋಡಿ. ಒಳಗಡೆ ಶಾಪಲ್ಲಿ ತೋರಿಸಿದ್ರೆ ಈ ಥರ ಇರುತ್ತೆ ನೋಡಿ, ಈ ಥರ ಕಲರ್ ಕಾಣಿಸುತ್ತೆ. ಇದಕ್ಕೆ ನಾವು ಐದು ವರ್ಷ ವ್ಯಾರಂಟಿ ಕೊಡ್ತೀವಿ. ಹಿಂದೆನೂ ಕೂಡ ಉಕ್ಸ್ ಇರುತ್ತೆ, ಹಾಗೆ ಸೈಡಲ್ಲೂ ಕೂಡ ಉಕ್ಸನ್ನು ಕೊಟ್ಟಿದ್ದಾರೆ. ಆ ಉಕ್ಸ್ ಕೊಡೋದು ವಂಕಿ ಕಾಣಬಾರ್ದು ಅಂತ ಹೇಳ್ಬಿಟ್ಟು ಪಿಂಕ್ ಕಲರ್ ಸ್ಟೋನನ್ನು ಕೂಡ ಬಳಸಿದ್ದಾರೆ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Next design three gram gold polish chandbali ಕಿವಿಯೋಲೆಗಳು ನೋಡಿ, ದಿಟ್ಟು ಚಿನ್ನ ಥರನೇ ಕಾಣಿಸ್ತಾ ಇದೆ. ತುಂಬ ಜನ ಕೇಳ್ತಾ ಇದ್ರಿ, ಸ್ಟಾಕ್ ಔಟ್ ಆಗಿತ್ತು, ಇವಾಗ ಮತ್ತೆ ರೀಸ್ಟಾಕ್ ಆಗಿದೆ ನೋಡಿ. ಸ್ವಲ್ಪ ದೊಡ್ಡ ಸೈಜಲ್ಲೇ ಇದೆ, ಅಂದರೆ ಒಂದು ಮೂರು ಇಂಚಿನಷ್ಟು ಬರುತ್ತೆ ಇದು. ಚಿಕ್ಕದಾಗಿ ಇಷ್ಟಪಡೋರು ತೊಗೊಳಕ್ಕೆ ಹೋಗಬೇಡಿ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರುಪ ಬರುತ್ತೆ ಹಾಗೆ ತಿರುಪವನ್ನು ಕೂಡ ಕೊಟ್ಟಿರ್ತಾರೆ. ಇದು ತ್ರೀ ಗ್ರಾಮ್ ಗೋಲ್ಡ್ ಪಾಲಿಷ್ ಆಗಿರೋದ್ರಿಂದ ಈ ಚಾಂದ್ಬಾಲಿ ಕಿವಿ ಓಲೆಗೆ ನಾವು ಐದು ವರ್ಷ ವ್ಯಾರಂಟಿ ಕೊಡ್ತೀವಿ ರೀ. ತುಂಬ ಸುಂದರವಾಗಿದೆ ಕೂಡ. ಇದ್ರ ಬೆಲೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಬರೀ ಎಂಟು ನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನಲ್ಲಿ ಮಾತ್ರ ನೀವು ಪೇಮೆಂಟ್ ಮಾಡಿ ತಗೋಬೇಕು. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ನೆಕ್ ಚೈನು ನೋಡಿ, ಇದು ಗಜ್ರಿ ಡಿಸೈನಲ್ಲಿ ಬಂದಿದೆ. ಗಜ್ರಿ ಡಿಸೈನ್ ಬಂದುಬಿಟ್ಟು ಎರಡು ಮುಖ ಬಂದಿದೆ, ಅಂದರೆ ಆ ಕಡೆನೂ ಒಂದೇ ಥರ ಡಿಸೈನ್ ಇದೆ, ಈ ಕಡೆನೂ ಒಂದೇ ಥರ ಡಿಸೈನ್ ಇದೆ. ಗಜ್ರಿ ಡಿಸೈನ್ಗೆ ಒಂದು ಗೆರೆಯನ್ನು ಎಳೆದಿದ್ದಾರೆ ನೋಡಿ, ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಇಲ್ಲಿ ನಾನು ಈ ಗಜ್ರಿ ಚೈನ್ಗೆ ಮೂರು ಥರದ ಪದಕವನ್ನು ತೋರಿಸ್ತಾ ಇದ್ದೀನಿ. ಮೂರು ಕೂಡ ಗಣೇಶನ ಪದಕವಾಗಿರುತ್ತೆ. ಮಧ್ಯದಲ್ಲಿ ಏನು ಪದಕ ಬಂದಿದೆ ನೋಡಿ, ಅದು ಯಾರೋ ಒಬ್ರು ಕಸ್ಟಮರು ಕೇಳಿದರು, ನಮ್ದು ಇದೇ ಥರ ಗೋಲ್ಡಲ್ಲಿತ್ತು, ಅದು ಕಳೆದೋಗಿದೆ, ದಯವಿಟ್ಟು ನಮ್ಗೆ ಇದೇ ಥರ ಮಾಡಿಸ್ಕೊಡಿ ಅಂತ ಹೇಳ್ಬಿಟ್ಟು, ನಿಮಗೆಲ್ಲರಿಗೂ ಗೋಲ್ಡ್ ಥರ ಇರಲಿ ಅಂತ ಹೇಳ್ಬಿಟ್ಟು ಅದೇ ಥರ ನಾವು ಮಾಡಿಸಿದ್ದೀವಿ. ಈ ಮೂವರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿದರೆ ಆ ಚೈನ್ ಜೊತೆ ಅದನ್ನೇ ಕೂಡ ಹಾಕಿಕೊಡ್ತೀವಿ. ಈ ಚೈನ್ಗೆ ಡಬ್ಲು ಹುಕ್ಕನ್ನು ಕೊಟ್ಟಿದ್ದಾರೆ, ನಿಮಗೆ ಎಕ್ಸ್ ಹುಕ್ ಬೇಕಂದ್ರೂ ಕೂಡ ಅದು ಕೂಡ ಸಿಗುತ್ತೆ. ಆದರೆ ನೀವು ಆರ್ಡ್ರ್ ಮಾಡಬೇಕಾದ್ರೆ ಯಾವ್ದು ಬೇಕಂತ ನಮಗೆ ಕರೆಕ್ಟಾಗಿ ಹೇಳಿದ್ರೆ ಅದೇ ಥರ ಹಾಕಿಕೊಡ್ತೀವಿ. ಇದು ಪಂಚಲೋಹ ಆಗಿರೋದ್ರಿಂದ ಎರಡು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಈ ಚೈನ್ ಉದ್ದ ಹದಿನೆಂಟು ಇಂಚ್ವರೆಗೂ ಬರುತ್ತೆ. Next design premium quality real gold polish ಮಾಡಿರುವಂಥ ಒಂದು ಮುತ್ತಿನ ಸರ ನೋಡಿ, ತುಂಬ ಚೆನ್ನಾಗಿದೆ.
ಪದಕ ನೋಡಿದರೆ ತಗೋಬೇಕನ್ಸುತ್ತೆ, ಯಾಕಂದರೆ ಇದಕ್ಕೆ ರಿಯಲ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವ್ರನ್ನ ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ, ಕೆಳಗಡೆ ವೈಟ್ ಪರ್ಲು ಮತ್ತು ಗ್ರೀನ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ ನೋಡಿ. ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಇನ್ನು ಮೇಲೆ ನೋಡೋದಾತಂದರೆ ಒಂದು ವೈಟ್ ಕಲರ್ ಮುತ್ತು ಕೊಟ್ಟಿದ್ದಾರೆ, ಇನ್ನೊಂದು ಗ್ರೀನ್ ಕಲರ್ ಮುತ್ತು ಕೊಟ್ಬಿಟ್ಟು ಫುಲ್ಲು ಫಿನಿಶಿಂಗ್ ಕೊಟ್ಟು ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ. ಆ ನೆಕ್ಲೆಸ್ ತಕ್ಕಂಗೆ ಜುಮ್ಕಾನು ಕೂಡ ಕೊಟ್ಟಿದ್ದಾರೆ ನೋಡಿ. ಮೇಲೆ ಲಕ್ಷ್ಮಿ ಅಮ್ಮನವರಿದ್ದಾರೆ, ಕೆಳಗಡೆ ಜುಮ್ಕಕ್ಕೆ ವೈಟ್ ಕಲರ್ ಪರ್ಲು ಮತ್ತು ಗ್ರೀನ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ. ಹಿಂದೆ ಇದಕ್ಕೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಈ ನೆಕ್ಲೆಸ್ ಸುತ್ತ ಇಪ್ಪತ್ನಾಲ್ಕು ಇಂಚ್ವರೆಗೂ ಬರುತ್ತೆ. ಇದು ಸಿಂಗಲ್ ಪೀಸ್ ಇದೆ. ಫಸ್ಟ್ ಯಾರು ಆರ್ಡ್ರ್ ಮಾಡ್ತೀರಾ ನೋಡಿ ಅವ್ರಿಗೆ ಹೋಗುತ್ತೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇದ್ರ ಬೆಲೆ ಸಾವಿರದ ಐನೂರು ರೂಪಾಯಿ ಆಗುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟ್ ಡಿಸೈನು ಎರಡೆಳೆ ಮುತ್ತಿನ ಹಾರ. ಆ ಮುತ್ತಿನ ಹಾರಕ್ಕೆ ಒಂದು ಮುದ್ದಾಗಿರುವಂಥ ಪದಕವನ್ನು ಕೂಡ ಕೊಟ್ಟಿದ್ದಾರೆ. ಅದು ಪಿಕಾಕ್ ಡಿಸೈನಲ್ಲಿ ಬಂದಿದೆ ನೋಡಿ. ಇದಕ್ಕೆ ತ್ರೀ ಡಿ ಪಿಕಾಕ್ ಡಿಸೈನ್ ಪದಕ ಅಂತಲೂ ಕರಿಬಹುದು. ಅಲ್ಲಿ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಅದೆಲ್ಲ ಕೂಡ ಹೈ ಕ್ವಾಲಿಟಿ ಸ್ಟೋನ್ಗಳಾಗಿರುತ್ತೆ. ಬೀಳೋದು ಮತ್ತು ಕಪ್ಕದು ಆಗೋದಿಲ್ಲ ರೀ. ಆ ಪಿಕಾಕ್ ಡಿಸೈನ್ಗೆ ಕೆಳಗಡೆ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇದು ಬರೋಬ್ಬರಿ ಮೂವತ್ತು ಇಂಚ್ವರೆಗೂ ಬರುತ್ತೆ. ಈ ಪರ್ಲ್ಗಳೆಲ್ಲವೂ ಕೂಡ ಟ್ಯಾಗ್ ಪರ್ಲ್ಗಳಾಗಿರುತ್ತೆ. ಸಿಪ್ಪೆ ಸುಲಿಯೋದು ಮತ್ತು ಕಪ್ಕದು ಎಲ್ಲ ಆಗೋದಿಲ್ಲ. ಅದಕ್ಕೆ ಮ್ಯಾಚಿಂಗು ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಪದಕದಲ್ಲಿ ಯಾವ ರೀತಿ ಇದೆ ಅದೇ ರೀತಿ ಕೊಟ್ಟಿದ್ದಾರೆ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದಕ್ಕೆ ನಾವು ಒಂದು ವರ್ಷ ವ್ಯಾರಂಟಿ ಕೂಡ ಕೊಡ್ತೀವಿ. ಡ್ಯಾಮೇಜ್ ಆದರೆ ವ್ಯಾರಂಟಿ ಇರೋದಿಲ್ಲ. ನೀವು ಸೋಪ್ ಪೌಡ್ರು ಮತ್ತು ಹಾಟ್ ವಾಟ್ರು ಪರ್ಫ್ಯೂಮಿಂದ ದೂರವಿಟ್ಟರೆ ಎಷ್ಟು ದಿನ ಆದರೂ ಬಾಳಿಕೆ ಬರುತ್ತೆ. ದಯವಿಟ್ಟು ಇವೆಲ್ಲವನ್ನು ಅವಾಯ್ಡ್ ಮಾಡಿ. ನೆಕ್ಸ್ಟು ಡಿಸೈನು ಒಂದು ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡಿ, ತುಂಬ ಸುಂದರವಾಗಿದೆ. ತುಂಬ ಜನ ಇಷ್ಟಪಡುವಂಥ ನೆಕ್ಲೆಸ್ ನೋಡಿ. ಎರಡು ಕಡೆ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟು ಮಧ್ಯದಲ್ಲಿ ಒಂದು green colour white colour stone ಕೊಟ್ಟು ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಅದು ಅಂತೂ ಹೈಲೈಟ್ ಆಗಿದೆ. ಈ ಚೈನು ಪಟ್ಟಿ ಚೈನು, ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ನೀವು ದಾರ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ, ಚೈನ್ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ. ಅದಕ್ಕೆ ಮುದ್ದಾಗಿರುವಂಥ ಲಕ್ಷ್ಮಿ ಅಮ್ಮನವ್ರ ಕಿವಿ ಓಲೆಗಳನ್ನು ಕೊಟ್ಟಿದ್ದಾರೆ. ಹಿಂದೆ ಇದಕ್ಕೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದಕ್ಕೆ ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬರೀ ಐದುನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಡಿಸೈನು ಪ್ರೀಮಿಯಂ ಕ್ವಾಲಿಟಿ ಕೆಂಪು ಜ್ಯುವೆಲರಿ ಶಾರ್ಟ್ ನೆಕ್ಲೆಸ್ ನೋಡಿ. ತುಂಬ ಜನ ಇಷ್ಟಪಡುವ ನೆಕ್ಲೆಸ್ಸಲ್ಲಿ ಇದು ಒಂದು ಕೂಡ ನೋಡಿ. ಇದಕ್ಕೆ ರಿಯಲ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ, ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಗೋಲ್ಡ್ಗೆ ಯಾವ ಥರ ದಾರವನ್ನು ಕೊಟ್ಟಿರ್ತಾರೆ ಹಾಗೆ ದಾರವನ್ನು ಕೂಡ ಕೊಡ್ತೀವಿ. ನೆಕ್ಲೆಸಲ್ಲಿ ಪದಕದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟು ಮೂರು ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ. ಕೆಳಗಡೆ ಗೋಲ್ಡ್ ಗುಂಡುಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ತುಂಬ ಸುಂದರವಾಗಿದೆ. ಈ ನೆಕ್ಲೆಸ್ಗೆ ನಾವು ಎರಡು ವರ್ಷ ವ್ಯಾರಂಟಿ ಕೊಡ್ತೀವಿ. ಡ್ಯಾಮೇಜ್ ಆದರೆ ನಾವು ವ್ಯಾರಂಟಿ ಕೊಡೋದಿಲ್ಲ ರೀ, ಕಲರ್ಗೆ ಮಾತ್ರ ವ್ಯಾರಂಟಿ ಕೊಡ್ತೀವಿ. ಅದು ಹೇಗೆ ಕಲರ್ಗೆ ವ್ಯಾರಂಟಿ ಕೊಡ್ತೀವಿ ಅಂತಂದರೆ ನೀವು ಸೋಪ್ ಪೌಡ್ರು ಮತ್ತು ಬಿಸಿನೀರು ಪರ್ಫ್ಯೂಮ್ಗದು ಹಾಕಬಾರ್ದು ರೀ, ಅದಕ್ಕೆ ಮಾತ್ರ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ ಒಂಬೈನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಡಿಸೈನು ಎರಡೆಳೆ ಮುತ್ತಿನ ಹಾರ ನೋಡಿ. ಈ ಮುತ್ತುಗಳನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು.
ತುಂಬ ಸುಂದರವಾಗಿದೆ. ಈ ಮುತ್ತುಗಳು ಬಂದ್ಬಿಟ್ಟು ಸಿಲಿಂಡ್ರ್ ಆಕಾರದಲ್ಲಿ ಕೊಟ್ಟಿದ್ದಾರೆ. ಹಾಗೆ ಆ ಕಡೆ ಮೂರು, ಈ ಕಡೆ ಮೂರು ಫ್ಲವರ್ ಡಿಸೈನಲ್ಲಿ ಮೋಪನ್ನು ಕೊಟ್ಟಿದ್ದಾರೆ. ಅದು ಪಿಂಕ್ ಕಲರ್ ಸ್ಟೋನ್ ಹಾಕಿದ್ದಾರೆ ನೋಡಿ, ತುಂಬ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಈ ಸಿಲಿಂಡರ್ ಆಕಾರದಲ್ಲಿ ಮುತ್ತುಗಳನ್ನು ಏನು ಕೊಟ್ಟಿದ್ದಾರೆ, ಅದು ಕ್ಯಾಪ್ ಕೂಡ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇನ್ನು ಮೇಲೆ ಒಂದು ಮೋಪನ್ನು ಕೊಟ್ಟಿರ್ತಾರೆ, ನಾನು ನಿಮಗೆ ಅದನ್ನು ತೋರಿಸ್ತೀನಿ ನೋಡಿ. ಮೇಲೆ ಮೋಪ್ ಕೊಟ್ಟಿದ್ದಾರೆ ನೋಡಿ, ಅಲ್ಲಿ ನೀವು ಪದಕ ಕೂಡ ಹಾಕ್ಕೋಬೋದು, ತುಂಬ ಸುಂದರವಾಗಿರುತ್ತೆ. ನಮಗೆ ಪದಕ ಬೇಡ ಅಂತಂದರೆ ಎಕ್ಸ್ಟ್ರಾ ದಾರ ಕೂಡ ಹಾಕ್ಕೊಡ್ತೀವಿ. ಇದರದ್ದ ಮೂವತ್ತು ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ಇದು ಕೂಡ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ, ಯಾಕಂದರೆ ಇನ್ನೇನು ಹೆಣ್ಮಕ್ಳ ಹಬ್ಬ ಬರ್ತಾ ಇದೆ ನೋಡಿ, ಹಾಗಾಗಿ ತುಂಬ ಜನ ಈ ಮುತ್ತಿನ ಹಾರವನ್ನು ಆರ್ಡ್ರ್ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ಆದಷ್ಟು ಬೇಗ ಆರ್ಡ್ರ್ ಮಾಡಿದರೆ ನಿಮಗೆ ಸಿಗುತ್ತೆ. Next design two gram gold necklace cum choker ನೋಡಿ. ಇದನ್ನು ನೀವು ನೆಕ್ಲೆಸ್ ಥರನೂ ಹಾಕ್ಕೋಬೋದು, ಚೌಕರ್ ಥರನೂ ಹಾಕ್ಕೋಬೋದು. ಇದಕ್ಕೆ ಐದು ಪದಕವನ್ನು ಕೊಟ್ಟಿದ್ದಾರೆ. ಅದು ಲಕ್ಷ್ಮಿ ಅಮ್ಮನವ್ರ ಡಿಸೈನಲ್ಲಿರುವಂಥ ಪದಕ. ಮೇಲೆ ಲಕ್ಷ್ಮಿ ಅಮ್ಮನವ್ರು ಕೊಟ್ಟಿದ್ದಾರೆ, ಕೆಳಗಡೆ red colour, white colour, green colour stone ಕೊಟ್ಟು ಅದ್ರ ಕೆಳಗಡೆ ಪರ್ಲ್ ಕೊಟ್ಟಿದ್ದಾರೆ ನೋಡಿ. ಅದು ಪರ್ಲ್ ಹಾಕಿದ್ದಕ್ಕೆ ಒಂದು ಕಳೆ ಇದೆ. ಇದಕ್ಕೆ ಪಟ್ಟಿ ಚೈನ್ ಕೊಟ್ಟಿರ್ತೀವಿ, ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕೋಬೋದು. ಫಿನಿಶಿಂಗ್ ಅಂದರೂ ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ ನೋಡಿ. ಇನ್ನೇನು ಹಬ್ಬಗಳು ಬಂತಲ್ವ, ಎಲ್ಲ ಹೆಣ್ಮಕ್ಳು ಸುಂದರವಾಗಿ ಕಾಣಬೇಕಂತ ಆಸೆ ಇದ್ದೇ ಇರುತ್ತೆ. ನೀವು ಕೂಡ ಸುಂದರವಾಗಿ ಕಾಣಿಸ್ಬೇಕಂದ್ರೆ ಈ ನೆಕ್ಲೆಸ್ ತಗೊಳ್ಳಿ. ಈ ನೆಕ್ಲೆಸ್ ಬೆಲೆ ಬರೀ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬರೀ ನಾನ್ನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಾಗೆ ಎರಡು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ನೆಕ್ಸ್ಟ್ ಡಿಸೈನು ಒಂದು ಗ್ರಾಮ್ ಗೋಲ್ಡ್ ವಂಕಿ ಉಂಗುರಗಳು ನೋಡಿ. ಇನ್ನೇನು ಹಬ್ಬಗಳು ಬಂತಲ್ವ, ಬರೀ ಕತ್ತು ಕೈ ಅಷ್ಟೇ ಚೆನ್ನಾಗಿದ್ರೆ ಸಾಕಾಗಲ್ಲ, ಬೆರಳುಗಳು ಕೂಡ ಸುಂದರವಾಗಿ ಕಾಣಬೇಕಂತಂದರೆ ಈ ಥರ ಸ್ಟೋನ್ ಇರುವಂಥ ವಂಕಿ ಉಂಗುರಗಳನ್ನು ತಗೊಳ್ಳಿ, ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇರ್ತೀರ. ಫಸ್ಟ್ ಒಂದು ತೋರಿಸಿದೆ ನೋಡಿ, ಅದ್ರ ಬೆಲೆ ಎರಡು ನೂರ ಐವತ್ತು ರೂಪಾಯಿ ಆಗುತ್ತೆ. ಇದರಲ್ಲಿ ಸ್ವಲ್ಪ ಹೈ ಕ್ವಾಲಿಟಿ ಸ್ಟೋನನ್ನು ಬಳಸಿದ್ದಾರೆ, ಅದು ಕೂಡ ಸ್ಟೋನ್ ತುಂಬ ಇದಾವಲ್ವ. ಇದ್ರ ಬೆಲೆ ತ್ರೀ ಫಿಫ್ಟಿ ಆಗುತ್ತೆ, ಬರೀ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇದರಲ್ಲಿ ಗ್ರೀನ್ ಕಲರಲ್ಲಿದೆ, ಇನ್ನೊಂದು ಪಿಂಕ್ ಕಲರಲ್ಲಿ ಇದೆ. ಇದರಲ್ಲಿ ಸೈಜ್ ಏನು ಬರಲ್ಲ ರೀ, ನೀವು ಸಣ್ಣ ಇದ್ದರೆ ಒತ್ತಬೇಕು, ದಪ್ಪ ಇದ್ದರೆ ಅಗಲ ಮಾಡ್ಬೋದು. ಇಬ್ಬರು ಕೂಡ ಇದನ್ನು ಹಾಕ್ಕೋಬೋದು. ಇದರಲ್ಲಿ ಯಾವುದೇ ಕೂಡ ಸೈಜ್ ಇರೋದಿಲ್ಲ. ಇವೆರಡು ಉಂಗುರದಲ್ಲಿ ನೀವು ಯಾವುದೇ ತೊಗೊಂಡ್ರೂ ಕೂಡ ಇದಕ್ಕೆ ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ಹೇಳಿದ್ದೀನಿ ನಾನು ಆಲ್ರೆಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮ್ಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.